ಇక్కడ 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 ಅಕಡಾ 2 ನೀನು ಪಾಸ್ ಅಪ್ಲೈ ಮಾಡೋ ದಿನವೋ ಮನೋ ಏನು ಇಷ್ಟು ಡಿಸೈಡ್ ಮಾಡಿದೋ ರೇಬೋ ಆಡೋ ಚಿುಚೋನೇ ಪಂಚಾಯಿತಿ ಬೆಟ್ಟೋದು ಅದೆ ಬಂದದ್ದುಕ್ಕೆ ಮೇಂದನೆ ಅವರನ್ನ ಮಲ್ಲ ಆಡಿನೋಣಕ್ಕೆ ಹೋಗ್ನೇ ಹಾ ಗೊತ್ತಿದೆ ಅದಕ್ಕೆ ಅಂತ ಅರ್ಥ ಅಂತ ಹೇಳ್ತೀನಿ ಅದಕ್ಕೆ ಇಷ್ಟೆಲ್ಲಾ ಟೀಶರ್ಟ್ ರೇಬೋ ಮಾಡ್ತಾರೋ ಅಂತ ಹೇಳ್ತೀನಿ ಅಂತ ನೋಡೋ ನಡ್ತಾಡು ಕದಗ್ರೆ ಮತಪಡಿಸಾಡು அங்க நானா ஆ நான் போய் பார்க்குட்டான் வாங்க காம்பிரல் பண்ணிடுங்க எதுக்கு அங்கே நோக்குது புடிச்சன வந்து சத்தியம் இல்லை அங்கே